ಅವರಲ್ಲಿ ನನ್ನ ಫೇವರಿಟ್ ಸಾಂಗು ಕೂಡ ಚಿನ್ನಮ್ಮ ಸಾಂಗು ಚಿನ್ನಮ್ಮ ಚಿನ್ನಮ್ಮ ನೀ ನನ್ನ ಮುದ್ದು ಗುಮ್ಮಾ ಅವರು ಇಂದಾಡಿ ಜಲ್ಲಪ್ಪ ಅದು ನಾನೇ ನಾನೇ ಗೋપરા ನೋಡಲು ಅಯ್ಯೋ ನೀ ಹೇಳಿದ ನಾನು ಫುಲ್ಲು ರೆಡಿಯಾಗಿ ಬರ್ತಿದ್ದೆ ಹೇಳಿಲ್ಲ ಮಚ್ಚಾ ನಂದು ಫೇರೇಟ್ ಸಾಂಗ್ ಅದು ನಮ್ಮ ವಿಜಿದು ಫಸ್ಟ್ ಫಿಲ್ಮ್ ಎಕ್ಸ್ಟ್ರಾರ್ನರಿ ಹಿಟ್ಟು ಸಲಗ ಡೈರೆಕ್ಷನ್ ಭಯ ಬಂದ್ಬಿಟ್ಟು ಹುಡುಗರನ್ನ ಹಾಕೊಂಡು ಓಡಾಡ್ತಾ ಇದ್ದು ನಿನ್ನ ಈಗ ಸೆಕೆಂಡ್ ಫಿಲ್ಮ್ ಮಾಡಿದಾನೆ ಭೀಮಾ ಬಲ ಭೀಮಾ ಹದಿನ ನಮ್ಮ ನಮ್ದು ಹದಿನೈದಕ್ಕೆ ರಿಲೀಸು ನಮ್ಮ ವಿಜಿದು ಒಂಬತ್ತನೇ ತಾರೀಕು ರಿಲೀಸು ಸಲಗ ಎಷ್ಟು ನೀವು ಬ್ಲೆಸ್ಸಿಂಗ್ ಕೊಟ್ಟರೋ ಸೂಪರ್ ಹಿಟ್ ಮಾಡಿದ್ರು ಈ ಭೀಮಾನು ಅಷ್ಟೇ ಸೂಪರ್ ಡೂಪರ್ ಹಿಟ್ ಮಾಡಿ ನಮ್ಮ ಇಡೀ ತಂಡವನ್ನು ಆಶೀರ್ವಾದ ಮಾಡಬೇಕು ನೀವೆಲ್ಲ ಬಿಕಾಸ್ ನನಗೆ ಸಲಗ ಒಂದಷ್ಟು ಸೀನ್ಸು ಹಾಡುಗಳು ಭಾಳ ಇಷ್ಟ ಭೀಮಲ್ಲಿ

ರೋಲ್ ಶಾರುಖ್ ಖಾನ್ ಕರೆಕ್ಟಾಗಿ ನೋಡಿ ಶಾರುಖ್ ಖಾನ್ ತರ ಕಾಣ್ತಾನೆ ಎಲ್ಲಾನು ವೀರಿ ಮಚ್ಚ ಹದಿನೆಂಟು ವರ್ಷ ಆದ್ಮೇಲೆ ನಾನು ನೀನು ಒಟ್ಟಿಗೆ ಬರ್ತಾ ಇದೀವಿ ನಾನು ದೇವ್ರ ಕೇಳ್ಕೊಳ್ಳೋದು ಒಂದೇನೆ ಕೃಷ್ಣಂ ಪ್ರಣಯ ಸಖಿ ತುಂಬ ದೊಡ್ಡ ಮಟ್ಟದ್ದು ಹಿಟ್ಟಾಗಲಿ ಯಾಕೆಂದರೆ ನಿನ್ನ ಒಳ್ಳೆತನ ನಿನ್ನ ಒಳ್ಳೆ ಮನಸ್ಸು ಮತ್ತು ನೀನು ಪಟ್ಟಿರೋ ಕಷ್ಟ ಆಲ್ರೆಡಿ ನಿನ್ನ ದೇವರು ತುಂಬ ದೊಡ್ಡ ಸ್ಟೇಜ್ ಕೊಟ್ಟಿದ್ದಾರೆ ಅಭಿಮಾನಿಗಳು ಕೈಯಿಡು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮಿಬ್ಬರೂ ನಮ್ಮಿಬ್ಬರೂ ಕೈಯಿಡು ನಡ್ಸ್ಕೊಂಡು ಹೋಗ್ತಾರ ಅಭಿಮಾನಿಗಳು ಮತ್ತು ನಮ್ಮನ್ನು ಒಟ್ಟಿಗೆ ತರೆ ಮೇಲೆ ನೋಡುವಂಥ ಟೈಮ್ ಬಂದಿದೆ ಒಂದು ವಾರ ಹಿಂದೆ ಮುಂದೆ ನಾನು ಬಂದು ನಿನ್ನ ಸಿನಿಮಾನ ನೋಡ್ತೀನಿ ನೀನು ಬಂದ್ ನನ್ ಸಿನಿಮಾನ ನೋಡು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಗೆ ನಾವ್ ಎಷ್ಟು ಮಜಾ ಮಾಡಿದ್ವಿ ಅವತ್ತು ಹೌದು ನಾನ್ ಆಕ್ಚುಲಿ ಬರ್ತಾ ಈಗ ತುಂಬಾ ಎಮೋಷನಲ್ ಅದೇ ತುಂಬಾ ಎಮೋಷನಲ್ ಹೆಂಗ ನೀನ್ ನೋಡಿದ ತಕ್ಷಣ ಹೆಂಗಾದ್ರೆ ಗೊತ್ತಾ ಅವನ್ ಕರೆದೇ ಹೇಳ ವಿಜಿ ಸರ್ ಒಂದಲ್ಲ ನೋಡಿದ ತಕ್ಷಣ ಏನೋ ಅದೊಂಥರ ಎಲ್ಲೋ ಡಿ ಬಿ ಜಿ ರೋಡ್ ಅಲ್ಲಿ ನಮಗೆ ಮಧ್ಯಾಹ್ನ ಊಟಕ್ಕಿಲ್ದ ಪಟ್ಟ ಸಿಕ್ತಂಗೆ ಯಾರೋ ಒಬ್ರು ಸಿಕ್ಕಂಗೆ ನನಗೆ ನನಗೆ ಈಗ ಬರ್ತಾ ಸುಮ್ಮನೆ ದಾರಿ ಯೋಚನೆ ಮಾಡ್ಕೊಂಡ್ ಬಂದೆ ಈಗ ಯಾರೋ ನೋಡಿದೆ ಹದಿನೆಂಟು ವರ್ಷಕ್ಕೆ ಮತ್ತೆ ಪೈಪೋಟಿ ಇರ್ಲಿ ಬಿದ್ರ ಗೋಲ್ಡನ್ ಸ್ಟಾರ್ ಗಣೇಶ್ ಮತ್ತೆ ನಮ್ಮ ತಾಯಿ ನಮ್ಮ ಇಬ್ರು ಯಾವ ಪೈಪೋಟಿ ಎಲ್ಲಿದ್ರು ನಾನು ಒಳ್ಳೇದು ಬಯಸುವಂತ ಒಬ್ಬ ಒಳ್ಳೆ ಸ್ನೇಹಿತ ಗಣೇಶ್ ನಾನ್ ರಾತ್ರಿ ಹನ್ನೆರಡು ಗಂಟೆ ಫೋನ್ ಮಾಡ್ಬಿಟ್ಟು ವಿಜಿ ಅರ್ಜೆಂಟ್ ಬಾ ಅಂತ ಹೇಳಿದ್ರೆ ಬರೋ ಅಂತ ಏಕೈಕ ಮನುಷ್ಯ ಎಷ್ಟು ಗಂಟೆಗೆ ಫೋನ್ ಮಾಡಿದ್ರು ಸಿಕ್ತಾನೆ ಅದೊಂದು ಖುಷಿ ರಾತ್ರಿ ಮೂರು ಗಂಟೆಗೂ ಫೋನ್ ಮಾಡಬಹುದು ಸಿಗ್ತಾನೆ ಮಧ್ಯಾಹ್ನ ಮೂರ್ ಗಂಟೆಗೆ ಬೆಳಿಗ್ಗೆ ಹೇಳ್ಬೇಕು ಬೆಳಿಗ್ಗೆ ಹೇಳ್ಬೇಕು ಸಿಕ್ಕಿದ್ವಿ ಕಣ ರಾತ್ರಿ ನಾವು ಅಂತ ವಿಜಿ ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿ ಗಣಿ ಬಾ ಅಂದ್ರೆ ಎಲ್ಲೂ ಹೋಗಲ್ಲ ನಾನು ಹೋದ್ರೆ ಇವನ್ ಮಾತ್ರ ಹೋಗ್ತಿದ್ದೆ ಅಷ್ಟು ನನಗೆ ಪ್ರೀತಿ ನನ್ಗೆ ಯಾಕೆ ಎಮೋಷನಲ್ ಆದ ಅಂದ್ರೆ ಬರ್ತಾ ಅಲ್ಲಿಂದ ಇಲ್ಲಿಗೆ ಬರ್ತಾನೆ ಒಂದಷ್ಟು ಯೋಚನೆ ಮಾಡ್ಕೊಂಡ್ ಬಂದೆ ಬರೀ ಕಷ್ಟಗಳ ದಿನಗಳನ್ನ ಯೋಚನೆ ಮಾಡ್ತಾ ಬಂದೆ ಎಷ್ಟು ಒದ್ದಾಡಿದ್ವಿ ಅಲ್ಲ ಎಷ್ಟು ಒದ್ದಾಡಿದ್ವಿ ಅಂತ ಯೋಚನೆ ಮಾಡಿದ್ರೆ ಹದಿನೆಂಟು ವರ್ಷ ಹೊಡೆದು ಆಡಿದಿವಿ ಹೋಯ್ತಲ್ಲಮ್ಮ ಚಾ ನಿಜವಾಗ್ಲೂ ಕೂಡ ಒಂದು ತಾಯಣೆಗಳು ಈಗ ನನ್ಗೊಂದು ರ್ಯಾಜ್ ಹದಿನೆಂಟು ವರ್ಷ ಆಗೋಯ್ತಾ ಯಪ್ಪಾ ದೇವರೇ ಏನಪ್ಪಾ ಇದು ಜೀವನ ಇಲ್ಲ ವಿಜಯ್ ಹದಿನೆಂಟು ವರ್ಷ ಆಗೋಯ್ತಲ್ಲ ಈಗ ನಾವು ಟೀನೇಜ್ ಏಯ್ಟೀನು ಅಲ್ಲ ಅದ ಅಲ್ಲ ಅದಕ್ಕ ಮಾತಿಲ್ಲ ಬಟ್ ಆ ಹದಿನೆಂಟು ವರ್ಷದ್ದು ಜರ್ನಿ ಇದೆಯಲ್ಲಮ್ಮ ನಾನು ನಮ್ಮ ತಾಯಣೆಗಳು ಈಗ ಬರ್ತಾ ಬರ್ತಾ ಹಂಗೇ ಬಂದೆ ನಿಮ್ಮ ಕಷ್ಟಗಳು ನನ್ನ ಕಷ್ಟಗಳು ನೀನು ಹೊರದಾಡಿದ್ದು ಅಬ್ಬಾ ಅದು ನಮ್ ನಮ್ಗಳಿಗೆ ಗೊತ್ತು ಅದು ಬಹುಶಃ ಒಂದು ಬೇರೆಯವ್ರಿಗೆ ಯಾರಿಗಾದ್ರು ಅರ್ಥ ಆಗಲ್ಲ ಒಂದು ಒಂದು ಬುಕ್ಕೆ ಬರಿಬೇಕೇನೋ ಪ್ರತಿ ದಿವಸ ಏನೇನು ಅನುಭವಿಸ್ತಾ ಇದ್ವಿ ಏನೇನು ನೋತಿದ್ವಿ ಅನ್ನೋದು ಆಮೇಲೆ ನೀನು ಆ ಮುಂಗಾರು ಮಳೆ ಮಾಡಿದಾಗ ನಮ್ಗೆ ಬ್ಲಾಸ್ಟ್ ಆಗೋಯ್ತಲ್ಲ ಇವತ್ತು ಕೃಷ್ಣಮ್ಮ ಪ್ರಣಯಾಸಕ್ಕೆ ಒಂದು ಒಂದು ವಿಚಿತ್ರ ವಿಜಯ್ ಇವತ್ತು ತಕ್ಕಂತ ಆಮ ಎಲ್ರಿಗೂ ಹೇಳ್ತೀನಿ ಮುಂಗಾರು ಮಳೆ ದುನಿಯಾ ಸೂಪರ್ ಡೂಪರ್ ಹಿಟ್ ಆದಾಗ ಸ್ನೇಹಿತರೆ ನಮ್ ಗೊತ್ತೇ ಇಲ್ಲ ಪ್ರಕಾರ ವರ್ಷ ಗೊತ್ತಾಗಿಲ್ಲ ನಮ್ ಪ್ರಕಾರ ಎಲ್ಲಾ ಹಿಂಗೆ ಹೋಗುತ್ತೆ ಹೋಗುತ್ತೆ ಅಂತ ಅದೊಂದು ಏನು ಕ್ರೇಜ್ ಅಂತ ಹೇಳ್ತಿರೋ ಇಲ್ಲ ಸೂಪರ್ ಹಿಟ್ಸ್ ಅಂತ ಹೇಳ್ತಿರೋ ನಮ್ ಇಬ್ರಿಗೂ ಆ बिकॉज ಆ ಟೇಸ್ಟ್ ಗೆ ಗೊತ್ತಿರಲಿಲ್ಲ ನಿಜ ಅಲ್ವಾ ಸೊ ಐದಾರು ವರ್ಷ ನಮ್ ಇಬ್ರಿಗೂ ಗೊತ್ತೇ ಆಗಲಿಲ್ಲ ಯಾವ ಭಾಗಗಳಲ್ಲಿ ಯಾವ ಭಾಗಗಳಲ್ಲಿ ಏನು ಗೊತ್ತಾಲಿಲ್ಲ ಆಮೇಲೆ ಆಮೇಲೆ ನಮಗೆ ಗೊತ್ತಾಗ್ ಶುರು ಆಯ್ತು ಓಕೆ ಅದು ಸೂಪರ್ ಹಿಟ್ಟು ರೆಕಾರ್ಡ್ ಅಂತೆ ಇದಂತೆ ಅದಂತೆ ಅಂತ ಅಂತ ನಮ್ಮ ವಿಜಿ ಸಲಗ ಮಾಡಿದಾಗ ನನಗಂತೂ ಡಬಲ್ ನಾಲ್ಕು ಕಣ್ಣಿತ್ತು ವಿಜಿ ಮೇಲೆ ಬಿಕಾಸ್ ಅವ್ನು ಕ್ರಿಯೇಟಿವ್ಲಿ ಎಷ್ಟಿದ್ದಾನೆ ಅಂದ್ರೆ ಒಂದು ಸೀನ್ ಕೊಟ್ರೆ ಹತ್ತು ತರ ಅವನು ಮಾಡಿ ತೋರಿಸ್ಬಿಡ್ತಾನೆ ನಾನು ಯಾವಾಗ್ಲೂ ಹೇಳ್ತೀನಿ ವಿಜಯ್ ಕಂಟ್ರೋಲ್ ಆಗಿ ಮಾಡೋ ವಿಜಿ ಪ್ಲೀಸ್ ಕೊಡೋ ಸೊ ಸಲಗ ನೋಡಿದಾಗ ಐ ಫೆಲ್ಟ್ ವೆರಿ ಹ್ಯಾಪಿ ಅಂಡ್ ಭೀಮಾ ದ ವೇ ವಿಜಿ ಎಕ್ಸ್ಪೀರಿಯನ್ಸ್ ಅವ್ನು ಕ್ಯಾಪ್ಚರ್ ಮಾಡಿರೋ ರೀತಿ ಆ ಬೇರೆದೇ ಅದು ಬೇರೆದೇ ಲೈಫ್ನ ನಮ್ಮ ವಿಜಿ ತೋರಿಸ್ತಾ ಇದ್ದಾನೆ ಅನ್ನೋ ಅದು ಸಾಂಗ್ ನೋಡೋದು ಗೊತ್ತಾಗುತ್ತೆ ನಿಮಗೆ ಏನೋ ಬೇರೆ ಹೇಳ್ತಾ ಇದ್ದಾನೆ ಏನೋ ಬೇರೆದು ಒಂದು ಸ್ಟೋರಿ ಇದೆ ಇದಕ್ಕೆ ಅಂತ ಅನ್ಸುತ್ತೆ ಹೌದು ಎಸ್ ನಾವಿಬ್ಬರು ಸೇರಿ ಒಬ್ಬರು ಸಿನಿಮಾನ ಒಬ್ಬರು ಪ್ರಮೋಟ್ ಮಾಡ್ಕೊಳ್ಳೋಣ ಅದು ಕೂಡ ನಮಗೆ ಹೆಲ್ಪ್ಫುಲ್ ಆಗಿರುತ್ತೆ ನಮ್ಮ ನಮ್ಮಿಬ್ರುದು ಇದು ಏನೋ ಕ್ಲಾಶು ಗೀಶು ಅದೆಲ್ಲ ಯಾವತ್ತೂ ಅಲ್ಲಿ ವಿಜಿ ಯಾರ ಹತ್ರ ಜಗಳ ಆಡೋವನೋ ನನಗೆ ಗೊತ್ತಿಲ್ಲ ನಾನು ಯಾರ ಹತ್ರ ಜಗಳ ಆಡಿದ್ನೋ ವಿಜಿಗೆ ಗೊತ್ತಿಲ್ಲ ಬಟ್ ಈ ಒಂದು ನಮ್ಮ ಇಪ್ಪತ್ತು ವರ್ಷ ಇಪ್ಪತ್ನಾಲ್ಕು ವರ್ಷ ಫ್ರೆಂಡ್ಶಿಪ್ ಅಲ್ಲಿ ನಾವಿಬ್ರು ಒಂದಿನೂ ಒಬ್ಬನೊಬ್ರು ಬೈಕೊಂಡವ್ರಲ್ಲ ಎದುರುಗಡೆ ಸಿಕ್ತಾಗ ಎಷ್ಟು ನಗ ಹಳೇದೆಲ್ಲ ಹಳೆದೆಲ್ಲ ನೆನ್ಪುಸ್ಕೊಂಡು ನಮ್ ಕಾಲ ನಾವೇ ರಾತ್ರಿ ಊಟ ಮಾಡಿರ್ಲಿಲ್ಲ ಅವತ್ತು ಬೀಟ್ರೂಟ್ ತಿಂದವಲ್ವಾ ಅವಾಗ ಕ್ಯಾರೆಟ್ ತಿಂದ್ವಲ್ಲ ಬೀನ್ಸ್ ಎತ್ಕೊಂಡ್ ಬಂದಲ್ಲ ಇವನ್ ಏನ್ ಮಾಡೋನ್ ರಾತ್ರಿ ಊಟ ಆಗಿಲ್ಲ ಅಂದ್ರೆ ಇವನ್ ಬೈಕು ಇಲ್ಲ ನನ್ನ ಬೈಕು ಹೋಗ್ತಾ ಇದ್ರೆ ಮಾರ್ಕೆಟ್ ಒಳಗೆ ಹೋಗ್ತಾ ಇದ್ರೆ ಬೀಟ್ರೋಟ್ ಕ್ಯಾರೆಟ್ ಮೆಲ್ಲಿಗೆ ಎತ್ಕೊಂಡ್ಬಿಡೋನು ಹೋಗಿ ನಮ್ಮ ರೂಮಲ್ಲಿ ಇಬ್ರು ಅದೇ ಅದೇ ಡಿನ್ನರ್ ನಮ್ಮ ಅವತ್ತು ನೈಟ್ ಆ ಥರ ದಿನಗಳು ಸುಮಾರು ಜನಕ್ಕೆ ಗೊತ್ತಿರುತ್ತೆ ವಿಜಿ ಫ್ಯಾನ್ಸ್ಗಳಿಗೆ ಗಳಿಗೆ ಸಿನಿಮಾ ಅಭಿಮಾನಿಗಳಿಗೆ ಇವನ್ ಬೆಳಿಗ್ಗೆ ಐದು ಗಂಟೆಗೆ ಗೆದ್ದು ಪಾರ್ಕಲ್ಲಿ ಒಬ್ಬನ ಓಡಾಡೋನು ಒಬ್ನ ಲಗಾಟಿ ಹೊಡಿತಾ ಇರೋನು ಟ್ಯಾಕ್ಸ್ ಸಮ್ಮರು ಫ್ರೆಂಡ್ ಸಮ್ಮರು ಫ್ಲಿಪ್ಸು ಒಬ್ಬನ ಓಡಾ ನಾನು ವಿಜಿ ಏನು ಇಷ್ಟ ಮಾಡ್ತಿದ್ದೆ ಪಿಕ್ಚರ್ ಸಿಕ್ಕಿದೆ ಏನು ಏನು ಆ್ಯಕ್ಟ್ರು ಮಚ್ಚಾ ಎರಡು ದಿನ ಕರೆದ ಎರಡು ದಿನ ಇಪ್ಪತ್ತು ದಿನ ಪ್ರಾಕ್ಟೀಸ್ ಮಾಡ್ತೀರ ಆ ಥರ ಒಬ್ಬ ಡೆಡಿಕೇಟ್ ಅದಕ್ಕೆ ಏನೋ ಮಾಡ್ಬೇಕಾ ಬಿಜಿ ಕೆಡ್ತು ಬಿಜಿ ಕಂಟ್ರೋಲ್ ಮಾಡ ಪ್ಲೀಸ್ ಕಂಟ್ರೋಲ್ ಮಾಡ ಬಿಜಿ ಹೌದು ನಂದಿ ಹ್ಯಾಪಿ ಫಾರ್ ಇನ್ ಗಣೇಶನು ಯಾವಾಗಲೂ ಒಂದೇ ವಿಷ್ಯಕ್ಕೆ ನೆನ್ಸ್ಕೊತೀನಿ ಯಾಕಂದ್ರೆ ಅವನು ಎಲ್ಲೂ ಬದ್ಲಾಗ್ಲೇ ಇಲ್ಲ ನೀನೆಲ್ಲೂ ಬದಲಾಗಲೇ ಇಲ್ಲ ಮಚ್ಚಾ ಯಾವತ್ತೂ ಬದ್ಲಾಗ್ಲಿಲ್ಲ ನಾನು ನಾನೊಂದು ಸರಿ ನನ್ನ ಮಗಳನ್ನ ಕರ್ಕೊಂಡ್ಬಂದು ವಾಕಿಂಗಲ್ಲಿ ನಿಲ್ಲಿಸಿ ಕೈ ಕಟ್ಕೊಂಡು ಬೇಡಮ್ಮ ಅರಮನೆ ಇದು ಯಾಕೆಂದರೆ ಅರಮನೆ ಅಂತ ಸಿನಿಮಾ ಮಾಡಿದ್ದು ಅದಕ್ಕೆ ಅರಮನೆಯಲ್ಲಿದೆ ನಾವು ದೇವ್ರು ಯಾವತ್ತೂ ಒಳ್ಳೇದು ಮಾಡ್ತಾನೆ ಅವ್ನು ಅವ್ನ ಮನ್ಸು ಹಂಗಿದೆ ಅಂದರೆ ದೇವರು ಅಷ್ಟು ಚೆನ್ನಾಗಿ ಇಟ್ಕೋತಾನೆ ಅದ ತೋರಿಸ್ಬಿಟ್ಟು ವಾಕಿಂಗ್ ಕರ್ಕೊಂಡೋದೆ ಬೇಡ ಈಗ ಹೋಗಿ ಎಬ್ಬರಿಸಿದ್ರೆ ಅಥವಾ ಎದ್ದಿರ್ತಾನೋ ಇಲ್ವೋ ಗೊತ್ತಿಲ್ಲಮ್ಮ ಹೋಗೋಣ ಮುಂದಕ್ಕೆ ಅಂತ ವಾಕಿಂಗ್ ಕರ್ಕೊಂಡೋದೆ ನಿನ್ನ ಒಳ್ಳೇತನ ನಿನ್ನ ಮನಸ್ಸು ಆಮೇಲೆ ಯಾರಿಗೂ ಏನೂ ಕೆಟ್ಟದ್ದು ಬಯಸ್ ಇರೋದು ಅದು ಯಾವಾಗಲೂ ಅದೇ ನಮ್ಗೆ ಹದಿನೆಂಟು ವರ್ಷದ ಜರ್ನಿ ಕರ್ಕೊಂಡ್ ಬರ್ತಾ ಇದೆ ಕಷ್ಟನ ಹೇಳ್ಕೊಳಕ್ಕಾಗ್ದಿರ ಅಳಕ್ಕಾಗ್ದಿರ ಆ ಕಣ್ಣಲ್ಲೇ ತೋರಿಸ್ಕೊಂಡು ನಿಂತ್ಕೊಂಡು ಇರ್ತಾ ಇದ್ವಿ ನಾವಿರುವಷ್ಟೊತ್ತು ನಗ್ತಿರ್ತಿದ್ವಿ ಒಬ್ಬೊಬ್ರು ಮನೆ ಕಡೆ ಹಿಂಗೆ ತಿರುಗ್ತಾ ಇದೀವಿ ಅಂದರೆ ಗೊತ್ತಿಲ್ದಂಗೆ ಕಣ್ಣೀರು ಬರ್ತಾನೆ ಇರೋದು ಏನಾಗ್ತೀವೋ ಏನಾಗ್ತೀವೋ ಏನಾಗತ್ತೋ ಲೈಫ್ ಅಂದ್ಕೊಂಡೇ ನಮ್ಮ ಲೈಫಲ್ಲಿ ನಡ್ಕೊಂಡ್ಬಂದಿದ್ವಿ ನಾನಿವತ್ತು ಗಣೇಶ್ ಸಿನ್ಮಾ ಈಗ ಏನು ಹದಿನೈದಕ್ಕೆ ಬರ್ತಾ ಇದೆ ಆ ಸಿನಿಮಾ ಮೇಲೆ ನಾನು ಅರ್ಜುನ್ ಜನ್ಯಾಗ ಹೇಳಿದೆ ಈಗ ಅರ್ಜುನ್ ನೀನು ನನಗಾದ್ರೆ ಎಂಟಾಣಿ ಸೆಂಟು ಹಾಕೊಂಡು ನ ಅಂತೆಲ್ಲ ಮಾಡ್ಬಿಟ್ಟೆ ಅವನಿಗಾದ್ರೆ ಜೈನ ಕಣ್ಣೋಳೆ ನೋಡುತ್ತ ಯಾಕೆ ನೋಡೇ ಚಿನ್ನಮ್ಮ ಅಂತ ತಿಳಿಯ ಒಂದು ಖುಷಿ ಅನಿಸ್ತು ನನಗೆ ಈಗ ನಾನೊಬ್ಬ ಡೈರೆಕ್ಟರ್ ಆದ್ಮೇಲೆ ಒಂದು ಸಾಂಗ್ ಹಿಟ್ ಮಾಡೋಕ್ಕೆ ಎಷ್ಟು ಕಷ್ಟ ಅಂತ ನನಗೆ ಆಯ್ತಾ ಆಮೇಲೆ ಒಂದು ಸಾಂಗ್ ಪರ್ಫಾರ್ಮ್ ಮಾಡೋದಕ್ಕೆ ಅದೆಲ್ಲ ನೀಡ್ತಾ ಇದ್ದೆ ನಾನು ಡ್ಯಾನ್ಸ್ ಬೀಚ್ ಅದೆಲ್ಲ ನೋಡ್ಕೊಂಡು ಅನ್ಕೊಂಡೆ ನಾವೆಲ್ಲ ಕೊಳ್ತೇ ಡಾನ್ಸ್ ಮಚ್ಚ ಇಲ್ಲ ಮಚ್ಚ ನೀವು ಸಕ್ಕತ್ತ ಮಾಡ್ತಿವಿ ನನಗೆ ಬರಲ್ಲ ಇನ್ನು ನನ್ನ ಏನಕ್ಕೆ ಬಿಟ್ರೆ ಕಷ್ಟ ಮುಗ್ದೋಯ್ತು ಅವ್ರ ಕತೆ

ನೀನ್ ಯಾವಾಗ ಹೇಳ್ತಿಯಾ ನೀನ್ ಯಾವಾಗ ಹೇಳ್ತೀಯಾ ಗಣಿ ರೆಡಿ ಕಣೋ ಇಂತ ದಿನ ಶೂಟಿಂಗ್ ಅನ್ನು ಅವತ್ತು ಇರ್ತೀನಿ ಒಂದು ಆಸೆ ಮಗ ಯಾಕಂದ್ರೆ ಲೈಫ್ ಇಬ್ಬರನ್ನ ಒಟ್ಟಿಗೆ ಕಟ್ಕೊಡ್ತು ಈಗ ನೀನ್ ಡೈರೆಕ್ಟರ್ ಆಗಿದ್ರು ನಾನ್ ಕೇಳ್ತಿದ್ದೆನ್ ಮಾಡಿ ಮಾಡಿ ಪ್ಲಾನ್ ಮಾಡ್ತೀನಿ ಮಾಡೋ ಎನಿ ಟೈಮ್ ನೀನ್ ಹೇಳೋ ದಿನ ಶೂಟಿಂಗ್ ಗಣಿ ಮಾಡ್ತೀನಿ ನಾನು ಅಲ್ಲಿ ಬಂದು ಇಲ್ಲ ಮಾಡಬೇಕು ಮಾಡಬೇಕು ಗೊತ್ತಾ ಇದೆಲ್ಲವೂ ಇದೆಲ್ಲವೂ ರೆಕಾರ್ಡಾಗಿ ಉಳ್ಕೊಳತ್ ನಮಗೆ ಫ್ಯೂಚರಲ್ಲಿ ನಂಗೆ ತುಂಬ ಆಸೆ ಇದೆ ಇವಾಗ ನಿನ್ನ ಕ್ಯಾಲಿಬರ್ ಬೇರೆ ನಿನ್ನ ಟ್ಯಾಲೆಂಟೇ ಬೇರೆ ಬಿಕಾಸ್ ನೀನು ನಿಂತರೆ ಒಂದು ಒಂದು ಕ್ಷಣಕ್ಕೆ ಎಷ್ಟೇ ದುಃಖ ಇದ್ರೂ ನಗಿಸ್ತೀಯ ಎಷ್ಟೇ ದುಃಖದಲ್ಲಿದ್ದರೂ ಅವ್ರನ್ನ ಹಂಗೆ ನೀಟಾಗಿ ಕರ್ಕೊಂಡು ಹೋಗಿ ನಗಿಸಿ ಕಡೆ ಕಳಿಸ್ಬಿಡ್ತೀಯ ಅದು ನಿಮ್ಮ ಕೆಪಾಸಿಟಿ ದೇವರು ಕೊಟ್ಟಿರೋದು ಆ ಸರಸ್ವತಿ ಹೊಲ್ದಿರೋದು ನಿಂದ್ರೂ ಆಮೇಲೆ ಆಮೇಲೆ ನಾನು ನಿನ್ನ ಎಮೋಷನ್ ಸೀನ್ಸ್ ನೋಡ್ತೀನಿ ನೋಡಿದಾಗ ಪಟ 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 ಅಂತ ಈ ಹುಡಿದು ಹುಳಿಕಾಲು ಉರ್ಕೊಂಡು ಹೋಗ್ತಾ ಅದು ನಿಮ್ಮ ನೆನಪು ಈ ಬಿಗ್ನಾಸಿ ಮಳೆ ನಿಮ್ಮ ನಗು ನಿಮ್ಮ ಕೂದ್ಲು ನಿಮ್ಮ ಗೆಜ್ಜೆ ಸದ್ದು ನಿಮ್ಮ ಬ್ಯೂಟಿ ನಿಮ್ಮ ವಾಯ್ಸು ಆ ವಾಚು ಆ ರಾಸ್ಕಲ್ ದೇವದಾಸ್ ಗಂಟೆ ಸದ್ದು ಎಲ್ಲ ಮಿಕ್ಸ್ ಆಗಿ ನನ್ನ ಇಡೀ ಲೈಫ್ ಅಲ್ಲಿ ರಿಪೇರಿಂಗ್ ಆಗದೇ ಇರಷ್ಟು ದೊಡ್ಡ ಗಾಯ ಆಗೋತ್ರಿ ದರಿದ್ರ ಆಟಲ್ಲಿ ಬಿಟ್ಕೊಟ್ಬಿಟ್ಟೆ ಕಣ್ರಿ ನಿಮ್ಮನ್ ಬಿಟ್ಕೊಟ್ಬಿಟ್ಟೆ ನಿನ್ನ ಎಮೋಷನ್ ಸೀನ್ಸ್ ನೋಡ್ತೀನಿ ನೋಡಿದಾಗ ಪಟ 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 ಅಂತ ಈ ಹುರಿದು ಹುಳಿಕಾಲು ಕಾಡು ಉರಿದಂಗೆ ಉರ್ಕೊಂಡು ಹೋಗ್ತಾ ಇರ್ತೀವಿ ಅದು ನನಗೆ ಬರಲ್ಲ ಆ್ಯಕ್ಚುಲಿ ಇರೋದು ಹೇಳ್ತೀನಿ ನನಗೆ ಬರದಿರೋದು ನಾನು ಒಪ್ಕೋಬೇಕು ನಿನ್ನಲ್ಲಿರುವಂಥ ಆ ಒಂದು ಕೆಪಾಸಿಟಿನ ಆ ಒಂದು ಕ್ಯಾಲಿಬರ್ನ ನೋಡಿ ನಾನು ಯಾವಾಗಲೂ ಅಂದ್ಕೊತೀನಿ ಮಾಡಿದ್ರೆ ಒಂದು ಕಾಂಬಿನೇಷನ್ ಅನ್ನ ಮಾಡಬೇಕು ಇಬ್ರು ಒಂದು ರೆಡಿ ಮಾಡಬೇಕು ಒಂದು ಒಳ್ಳೆ ಒಂದು ಒಳ್ಳೆ ವಿಷಯ ಇಟ್ಕೊಂಡು ಮಾಡೋಣ ಹೆಂಗೆ ಅಂದರೆ ನೆನೆಸ್ಕೋಬೇಕು ಏಯ್ ಮಾಡಿದ್ರೆ ಹೆಂಗೆ ಇರಬೇಕಪ್ಪ ಅಂತ ಪ್ರಾಬ್ಲಿಂಗ್ ಅನ್ನೋದನ್ನು ಅದನ್ನು ಯೋಚನೆ ಮಾಡ್ತಾನೆ ಇದ್ದೀನಿ ಅವ್ನು ನಾಟ್ ಸಿಗಬೇಕು ಅಷ್ಟೇ ಅದು ನಾಚ್ ಸಿಕ್ಕಿದ್ರೆ ಸಕ್ಕತ್ತಾಗಿರೋದು ಮರಣ ಬಿಡದೆ ಬಿಡದೆ ಬೇಡ ಯಾವುದೇ ಕಾರಣ ವ್ಯವಸ್ಥೆ ಮಾಡ್ಬಿಟ್ಟು ಹೇಳಿ ವಿಜಯ್ ಹಾಂ ಇಂಥ ದಿನ ಗಣೇಶ್ ಶೂಟಿಂಗ್ ಶುರು ಬಂದ್ಬಿಡು ಅಂತ ವಿಲ್ ಸಿಕ್ ಆ್ಯಂಡ್ ವಿಲ್ ಫೈನಲ್ ಆಗಿ ಡೆಫಿನೆಟ್ ಆಗಿ ಡೆಫಿನೆಟ್ ಆಗಿ ನಮ್ಮದು ಆಲ್ ದ ಬೆಸ್ಟ್ ನಿನಗೆ ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ಬಲ ಭೀಮನ್ ಆಗು ಥ್ಯಾಂಕ್ ಯು ಆಲ್ ದ ಬೆಸ್ಟ್ ಇಲ್ಲ ಥ್ಯಾಂಕ್ ಯು ಥ್ಯಾಂಕ್ ಯು ಜಿ ಲವ್ ಯು ಲವ್ ಯು ಆಲ್ ದ ಬೆಸ್ಟ್ ಇಲ್ಲ ಥ್ಯಾಂಕ್ ಯು ಸಿನಿಮಾ ತುಂಬ ಚೆನ್ನಾಗಾಗಲಿ ನಿಮ್ಮದು ನಾನು ಬರ್ತೀನಿ ನನ್ನ ಪ್ರೀ ರಿಲೀಸ್ ಇವೆಂಟ್ ಕರಿ ನೀನು ನಮ್ ಪ್ರೀಸ್ ಇವೆಂಟ್ ಬರ್ಬೇಕು ಕೊಡು ಬರ್ತೀನಿ ಹಂಡ್ರೆಡ್ ಪರ್ಸೆಂಟ್ ಬರ್ತೀನಿ ಇದೇ ಮಾತಾ ಇದೇ ಮಾತಾ ಮೂರನೇ ತಾರೀಕು ಸಾಯಂಕಾಲ ಬರ್ತೀನಿ